ಹಾಯ್ ಎಲ್ರಿಗೂ, welcome to our channel. ನಾನಿವತ್ತು ನನ್ನ ಫ್ರೆಂಡ್ ಜೊತೆ ಎಲ್ಲಿಗೋ ಹೊರಟಿದ್ದೆ. ಸಿಕ್ಕಾಪಟ್ಟೆ ಮಳೆ ಊರಲ್ಲಿ. ಯಪ್ಪ, ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ಈ ರೇಂಜಿಗೆ ಮಳೆನಾ? ಹೊರಗಡೆ ಇಷ್ಟು ಬರ್ತಿದೆಯಾ ಅಂತ ಗೊತ್ತಿಲ್ಲ. ನಡೀರಿ, let's go. ನೋಡಿ, ನಾನು ಎಷ್ಟು ಮಳೆ ಬರ್ತಿದೆ ಅಂತ ನೀವೇ ನೋಡಿ. ಸಿಕ್ಕಾಪಟ್ಟೆ ಮಳೆ, ಬಟ್ ಹೋಗಲೇಬೇಕು ಹೊರಗಡೆ. ಅದಕ್ಕೆ ಬೈಕಲ್ಲಿ ಹೊರಟೆ. ಆ ಬೈಕ್ ರೈನ್ ಕೋಟ್ ನನಗೆ ನನಗಿಂತ ದೊಡ್ಡ ರೈನ್ ಕೋಟು. ಏನು ಮಾಡೋದು, ಹಾಕ್ಕೊಳ್ಳೇಬೇಕು. ಮಳೆ ಸುರಿಬಾರ್ದಂದ್ರೆ ನಾನು ಹಾಕ್ಕೊಳ್ಳೇಬೇಕು.
ಮಳೆ ಬಂದು ಹೋದ್ಮೇಲೆ ಆ ವೆದರ್ ನೋಡೋಕ್ಕೆ ಒಂದು ಚಂದ, ಆ ಗ್ರೀನರಿ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಅಪ್ಪಾಜಿ ಬೈಕಲ್ಲಿ ನನ್ನ ಫ್ರೆಂಡ್ ಬರ್ತಾ
ಪಾಪ ಅವಳು ಹೇಗೆ ಕೂತಿದ್ದಾಳೆ ನೋಡಿ. ಒಂದಿಷ್ಟು ತಿಂಡಿ ತಗೊಂಡ್ವಿ, ಅಂದರೆ ಬಸ್ಸಲ್ಲಿ ಟೈಮ್ ಪಾಸಿಗೆ ಕುತ್ಕೊಂಡು ತಿನ್ನಕ್ಕೆ ಬೇಕು ಅಂತ.
Free bus, free charge.
ಆರಿಸಿ ಕುತ್ಕೊಂಡ್ರೆ ಈ ಕಿಟಕಿನೇ ಜಾಮ್ ಆಗಬೇಕು, ಅವಳಿಗೆ ತೆಗಿಯೋಕ್ಕೆ ಬರ್ತಿಲ್ಲ ನೋಡಿ. ಡೈಲಿ ಕಾಲ್ ಮಾಡಿದ್ರೇ ಒನ್ ಅವರ್ ಮೇಲೆ ಮಾತಾಡ್ತೀವಿ ನಾವು, ವಿಷಯ ಇದ್ದರೂ ವಿಷಯ ಇಲ್ದಿದ್ರು. ಇನ್ನು ಲಾಂಗ್ ಜರ್ನಿ ಒಟ್ಟಿಗೆ ಜರ್ನಿ ಮಾಡ್ತಾಯಿದ್ದೀವಿ, ಎಷ್ಟು ಮಾತಾಡಿರ್ಬೋದು. ಓ ಗಾಡ್, ನೆನ್ಪು ಮಾಡ್ಕೊಳ್ಳೋಕ್ಕಾಗಲ್ಲ ಅಷ್ಟು ಮಾತಾಡಿದ್ದೀವಿ, ಅಷ್ಟು ನಗಾಡಿದ್ದೀವಿ. ಏನೇನೋ ಹೊರಗಡೆ ನೋಡೋದು, ಬಸ್ಸಲ್ಲಿ ನೋಡೋದು, ನಗಾಡೋದು. ನಮ್ಮಿಬ್ಬರು ನೋಡಿ ಎಷ್ಟು ಜನ ನಗಾಡಿದಾರೋ ನಮ್ಗೆ ಗೊತ್ತಿಲ್ಲ. ನಂಗೊಂದು ಅನುಭವ ಅಂದರೆ, ನನ್ನ ಆರು ಜನ ಫ್ರೆಂಡ್ಸ್ ಜೊತೆ ಜರ್ನಿ ಮಾಡೋದು ಒಂದೇ, ನನ್ನ ಒಬ್ಬಳು ಫ್ರೆಂಡ್ಸ್ ಜೊತೆ ಜರ್ನಿ ಮಾಡೋದು ಇನ್ ಒಂದೇ. ಯಾಕಂದರೆ ಸೇಮ್ ಫೀಲಿಂಗು, ಕಾಳಜಿ, ಮಾತು, ಪ್ರೀತಿ, ತಮಾಷೆ ಸೇಮ್ ಇರುತ್ತೆ, ಏನು ಚೇಂಜಸ್ ಇಲ್ಲ. ಅವ್ರ ಜೊತೆ ಹೋಗಿದ್ರೆ ಹೀಗಿರ್ತಿತ್ತು, ಬೇರೆ ಥರ ಇರ್ತಿತ್ತು, ಏನಿಲ್ಲ, ಎಲ್ಲರೂ ಒಂದೇ ಥರ.
ನನಗನ್ಸೋ ಪ್ರಕಾರ ಲೈಫ್ನಲ್ಲಿ ಫ್ರೆಂಡ್ಸ್ ಅನ್ನೋ ಪಾರ್ಟ್ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಮ್ಮ ಕಷ್ಟ ಸುಖದಲ್ಲಿ ಜೊತೆಯಾಗಿ ಯಾರು ಇರ್ತಾರೋ ಇಲ್ಲೋ, ನಮ್ಮ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಅದು ನನ್ಗೆ ಅನುಭವ ಆಗಿದೆ. ನನ್ನ ಜೊತೆ ನಿಂತಿದ್ದಾರೆ ಅವರು. ಹಾಗಾಗಿ ಅವ್ರನ್ನ ನಾವು ಆಯ್ಕೆ ಮಾಡ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಆಯ್ಕೆ ಮಾಡ್ಕೋಬೇಕು.
ಸೆಲ್ಫಿ ತಕ್ಕೊಳ್ಳೋಣ ಬಾರೆ ಅಂದರೆ ಎಂಗೇಜ್ ಆಗಿರೋ ಉಂಗುರ ತೋರಿಸ್ತವಳೆ, ಉರಿಸ್ತವಳೆ ನನ್ನ, ನನಗಾಗಿದೆ ನೋಡು ಅಂತ. It's okay, friend engage ಆಗೋದ್ರಲ್ಲಿರೋ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತ. ನಮ್ಮ ನಾವು ಎಂಗೇಜ್ ಆದರೂ ಅಷ್ಟು ಖುಷಿ ಸಿಗಲ್ಲ ಅಂದ್ಕೊಳ್ತೀನಿ ನಾನು. ಬಟ್ ಇದೇ ಟೈಮಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಫ್ರೆಂಡ್ ಎಂಗೇಜ್ ಆದ ಕೂಡಲೇ ನಿಂದು ಯಾವಾಗ ನಿಂದು ಯಾವಾಗ ಅಂತ ಒಂದು ಕ್ವಶನ್ಸ್ ಬರುತ್ತಲ್ಲ, ಅದಕ್ಕೆ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ನಂಬಿರೋಳು ನಾನು. ವೆಯ್ಟ್ ಮಾಡೋಣ, ನಮಗಾಗೂ ಇರ್ತಾರೆ, ಯಾಕೆ ಅರ್ಜೆಂಟು, ಇರೋದೊಂದು ಲೈಫು ಎಂಜಾಯ್ ಮಾಡ್ಕೋಬೇಕನ್ನೋ ಮೆಂಟಾಲಿಟಿ ನಂದು. ಅಂತೂ ನಾವು ಹೊರಟು ಬಂದಿರೋ ಊರಿಗೆ ರೀಚ್ ಆದ್ವಿ ನಾವು. ಕತ್ಲೆನೇ ಆಗಿಬಿಟ್ಟಿದೆ ನಾವು ಬರೋದ್ರೊಳಗೆ. Thank you so much ಇಷ್ಟೊತ್ತು ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕಾಗಿ. Thank you.